ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ಕಾಂತಾರ ಸಿನಿಮಾದ ಮೂಲಕ ಇಡೀ ವಿಶ್ವದಾದ್ಯಂತ ಹೊಸದೊಂದು ಅಲೆಯನ್ನು ಸೃಷ್ಟಿ ಮಾಡಿದಂಥ ರಿಷಬ್ ಶೆಟ್ಟಿಗೆ ಈಗ daiva ಕೊಟ್ಟಂಥ ಎಚ್ಚರಿಕೆ ನಿಜವಾಗ್ತಿದೆ ಅನ್ನುವಂಥ ವಿಚಾರ ಅರ್ಥವಾಗ್ತಿದೆ. ಈಗಾಗಲೇ ಕಾಂತಾರ 1 ಅಂದರೆ ಕಾಂತಾರ ಪ್ರೀಕ್ವೆಲ್ ಅನ್ನು ಶುರು ಮಾಡಿರುವಂತಹ ರಿಷಬ್ ಶೆಟ್ಟಿ ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದ್ದಾರೆ. ಮುಕ್ತಾಯದ ಹಂತದಲ್ಲಿ ಶೂಟಿಂಗ್ ಆಗ್ತಿರುವಂಥ ಸಂದರ್ಭದಲ್ಲಿ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಎಡವಟ್ಟುಗಳು ಅಥವಾ ಒಂದಾದ್ಮೇಲೊಂದು ಸವಾಲುಗಳು ಈ ಕಾಂತಾರ ಸಿನಿಮಾ ತಂಡಕ್ಕೆ ಎದುರಾಗ್ತಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ daiva ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು, ಸ್ವತಃ ಪಂಜುರ್ಲಿಯ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಈಗ ಭಾಗ 1ರ ಬಳಿಕ ಈ ಭಾಗ 2 ಅಥವಾ ಪ್ರೀಕ್ವೆಲ್ ಏನಿದೆ ಇದು ಯಾವ ರೀತಿ ಹೊರಗಡೆ ಬರುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಹೊರಗಡೆ ಬರುತ್ತಾ ಅನ್ನುವಂಥ ಪ್ರಶ್ನೆ ಹೇಳುವಂತೆ ಮಾಡಿದೆ. ಕಾರಣ ಸಿನಿಮಾಗೆ ಎದುರಾಗ್ತಿರುವಂಥ ಸಂಕಷ್ಟಗಳು. ಎಷ್ಟು ಸಮಯ ಎದುರಾದಂಥ ಸಂಕಷ್ಟಗಳು ಒಂದು ರೀತಿ ಆದರೆ ಈಗ ಎದುರಾಗಿರುವಂಥ ಸಂಕಷ್ಟ ಮತ್ತೊಂದು ರೀತಿಯದ್ದು. ಇದು ಸ್ವಲ್ಪ ಈ ಕರ್ಣ ಕಠೋರವಾಗಿಯೇ ಇದೆ. ಹಾಗೇನೆ ದುರಂತ ದೊಡ್ಡ ಮಟ್ಟದಲ್ಲೇ ನಡೆದಿದೆ. ಬಹು ನಿರೀಕ್ಷಿತ ಕಾಂತಾರ 1 ಸಿನಿಮಾಗೆ ಇಡೀ ದೇಶ ಅಲ್ಲ, ಇಡೀ ವಿಶ್ವವೇ ಕಾಯ್ತಿದೆ. ಆದರೆ ರಿಷಬ್ ಶೆಟ್ಟಿ ನಟನೆ ಮತ್ತು ನಿರ್ದೇಶನದ ಈ ಸಿನಿಮಾ ತೆರೆಗೆ ಬರುತ್ತಾ, ರಿಲೀಸ್ ಆಗುತ್ತಾ, ರಿಲೀಸ್ ಆಗೋದಕ್ಕೆ ಅವಕಾಶ ಸಿಗುತ್ತಾ, ಇಂತಹದೊಂದು ಆತಂಕ ಸೃಷ್ಟಿಸಿದೆ ಈಗ ನಡೆದಿರುವಂಥ ಒಂದು ಘಟನೆ. ಹಾಗಾದರೆ ಏನಾಯಿತು, ಏನಾಗಿರುವಂಥ ಘಟನೆ, daiva ಕೊಟ್ಟಂಥ ಎಚ್ಚರಿಕೆಯನ್ನು, ಇಲ್ಲಿ ನಡೀತಿರೋದೇನು, ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಂದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಕಾಂತಾರ ಸಿನಿಮಾ ಕಂಪ್ಲೀಟ್ ಆಗಿ ಒಂದು ದೈವದ ಮೇಲೆ ಮತ್ತು ದೈವದ ಕಥೆಯ ಮೇಲೆ ನಿರ್ಧಾರವಾಗಿರುವಂಥ ಅಥವಾ ಬರ್ತಿರುವಂಥ ಸಿನಿಮಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುವಂಥದ್ದೇ. ಕಾಂತಾರ ಈಗಾಗಲೇ ಯಾವ ರೀತಿ ವಿಶ್ವದಲ್ಲಿ ಹೊಸ ಅಲೆಯನ್ನು ಸೃಷ್ಟಿ ಮಾಡ್ತು ಅನ್ನೋದನ್ನು ನಾವು ನೀವು ಎಲ್ಲರೂ ಕೂಡ ನೋಡಿದ್ದೀವಿ. ಆದರೆ ಈಗ ಕಾಂತಾರ 1 ಅಥವಾ ಕಾಂತಾರ ಪ್ರೀಕ್ವಲ್ ಇದೆಯಲ್ಲ, ಇದು ಇನ್ಯಾವ ರೀತಿಯಾದಂಥ ಅಲೆಯನ್ನು ಸೃಷ್ಟಿಸುತ್ತೆ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. daiva ಮತ್ತು ದೈವಾರಾಧನೆ ಜೊತೆಗೆ ದೈವಗಳ ಶಕ್ತಿ ಏನು, ಹಾಗೇನೆ ಪ್ರಮುಖವಾಗಿ ಒಂದು ನ್ಯಾಯ ಅನ್ಯಾಯದ ವಿರುದ್ಧ ಹೇಗೆ ಎಲ್ಲವೂ ಕೂಡ ನಡೀತದೆ, ಇಡೀ ಸಮಾಜ ಹೇಗಿರ್ತದೆ, ಅನ್ಯಾಯ ನಡೆದಲ್ಲಿ daiva ಬಂದು ನ್ಯಾಯದ ಪರವಾಗಿ ಹೇಗೆ ನಿಲ್ಲುತ್ತೆ ಅನ್ನೋದರ ಪರವಾಗಿ ಒಂದು ಚಿತ್ರವನ್ನು ಮಾಡಿದರೆ ಹೇಗೆ ಅನ್ನುವಂತಹ ದೃಷ್ಟಿಕೋನದಲ್ಲಿ ಮಾಡಿದಂಥ ಸಿನಿಮಾನೇ ಕಾಂತಾರ. ಕಾಂತಾರ ಸಿನಿಮಾ ಈ ಮಟ್ಟಿಗೆ ಯಶಸ್ವಿ ಆಗ್ತದೆ, ಕಾಂತಾರದ ಬಗ್ಗೆ ಇಷ್ಟು ಕುತೂಹಲ ಹುಟ್ಟುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ರಿಷಬ್ ಶೆಟ್ಟಿಗೂ ಕೂಡ ಈ ಸಿನಿಮಾ ಮಾಡಿದಂಥ ಆರಂಭದಲ್ಲಿ ಕಲ್ಪನೆಯೂ ಕೂಡ ಇರಲಿಲ್ಲ. ಆದರೆ ಸಿಚುವೇಶನ್ಸ್ ಬದಲಾಗ್ತಾ ಹೋಯಿತು, ಕಾಂತಾರ ಸಿನಿಮಾ ಸೂಪರ್ ಹಿಟ್ ಆಯಿತು. ಪರಿಣಾಮ ಇವತ್ತಿಗೆ ಕಾಂತಾರ ಪ್ರೀಕ್ವೆಲ್ನ ಬಗ್ಗೆ ಇಡೀ ವಿಶ್ವವೇ ಎದುರುಗಣ್ಣಿನಿಂದ ಕಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೌದು, ಇದರ ಪರಿಣಾಮವಾಗಿ ಈಗಾಗಲೇ ಕಾಂತಾರ ಚಾಪ್ಟರ್ 1 ಸಿನಿಮಾದ ಶೂಟಿಂಗು ಭರ್ಜರಿಯಾಗಿ ನಡೀತಿದೆ, ಭರದಿಂದ ಸಾಗ್ತಾ ಇದೆ. ಕೊಲ್ಲೂರಿನಲ್ಲಿ ಈ ಸಿನಿಮಾದ ಶೂಟಿಂಗ್ ನಡೀತಾ ಇದೆ. ಮೇ 6ನೇ ತಾರೀಕು ಸಂಜೆ ಈ ಚಿತ್ರತಂಡದಲ್ಲಿ ಕೆಲಸವನ್ನು ಮಾಡ್ತಿದ್ದಂಥ ಜೂನಿಯರ್ ಆರ್ಟಿಸ್ಟ್, ಕೇರಳದ ಮೂಲದವನು ಕಪಿಲ್ ಎಂಬುವನು ಕೊನೆಯುಸಿರನ್ನು ಎಳೆದಿದ್ದಾನೆ. ಮೇ 6ನೇ ತಾರೀಕು ಈ ಚಿತ್ರದ ಶೂಟಿಂಗ್ ಕೆಲಸ ಭರದಿಂದ ಸಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಈಜೋಕ್ಕೆ ಹೋಗಿದ್ದಂಥ ಆತ ನೀರಿನ ಆಳ ತಿಳಿಯದೆ ಅಲ್ಲೇ ಕೊನೆಯುಸಿರನ್ನು ಎಳೆದಿದ್ದಾನೆ. ಇದು ಈಗ ಇಡೀ ತಂಡಕ್ಕೆ ಟೆನ್ಷನ್ಗೆ ಕಾರಣವಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ರಿಷಬ್ ಶೆಟ್ಟಿ ಮಾತ್ರವಲ್ಲ, ಸಾಕಷ್ಟು ಜನ ಈ ಸಿನಿಮಾದ ಬಗ್ಗೆ ದೊಡ್ಡ ಕನಸನ್ನೇ ಇಟ್ಕೊಂಡಿದ್ದಾರೆ. ರಿಷಬ್ ಶೆಟ್ಟಿ ನಿರ್ದೇಶನ ಮಾಡ್ತಾ ತಾನೂ ಕೂಡ ನಟಿಸ್ತಾ ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರುವಂಥ ಸಂದರ್ಭದಲ್ಲಿ ಜೂನಿಯರ್ ಆರ್ಟಿಸ್ಟ್ ಒಬ್ಬ ಈ ರೀತಿ ಜೀವವನ್ನು ಬಿಟ್ಟಿರುವಂಥದ್ದು ಅಥವಾ ಈ ರೀತಿ ಕೊನೆಯುಸಿರನ್ನು ಎಳೆದಿರುವಂಥದ್ದು ಭಾರಿ ಗೊಂದಲಕ್ಕೆ ಮತ್ತು ಭಾರಿ ತಲೆನೋವಿಗೂ ಕೂಡ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಈತ ಸಾಮಾನ್ಯವಾಗಿ ಈಜು ಬರದಂಥ ವ್ಯಕ್ತಿಯೇನಲ್ಲ, ಈಜುವಂಥ ವ್ಯಕ್ತಿಯೇ. ಆದರೆ ಮಾಡಿದಂಥ ತಪ್ಪೇನು ಅಥವಾ ಅಲ್ಲಾದಂಥ ದುರಂತಕ್ಕೆ ಕಾರಣವೇನು, ಇದರ ಬಗ್ಗೆ ಈಗ ಅವಲೋಕನ ಮಾಡಬೇಕಾಗಿದೆ. ಈತ ಕೇರಳದವನು ಕೂಡ ಆಗಿರೋದ್ರಿಂದ ಈ ಚಿತ್ರದಲ್ಲಿ ಸುಮಾರು ದೃಶ್ಯಗಳನ್ನು ಕ್ರಿಯೇಟ್ ಮಾಡೋದ್ರಲ್ಲಿ, ರೀಕ್ರಿಯೇಟ್ ಮಾಡೋದ್ರಲ್ಲಿ ಈತನ ಪಾತ್ರ ಪ್ರಮುಖವಾಗಿತ್ತು ಅನ್ನೋದು ಗೊತ್ತಾಗಿದೆ. ಘಟನೆ ಏನಾಗಿದ್ದು ಅಂತ ಹೇಳಿದ್ರೆ, ಮೇ 6ರಂದು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕೊಲ್ಲೂರು ಪುಣ್ಯಕ್ಷೇತ್ರದ ಬಳಿ ಸೌಪರ್ಣಿಕ ನದಿಯಲ್ಲಿ ಶೂಟಿಂಗ್ ನಡೆಸಲಾಗ್ತಿತ್ತು. ಶೂಟಿಂಗ್ ಮುಗಿದ ಮೇಲೆ ಸಂಜೆ ನದಿಯಲ್ಲಿ ಈಜಾಡೋದಕ್ಕೆ ಹೋಗಿದ್ದಂತಹ ಕಪಿಲ್ ಆಕಸ್ಮಿಕವಾಗಿ ನದಿಯಲ್ಲಿ ಮುಳುಗಿ ಸಾವಿಗೀಡಾಗಿದ್ದಾನೆ. ಚಿತ್ರತಂಡದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಜೂನಿಯರ್ ಆರ್ಟಿಸ್ಟ್ ದಾರುಣವಾಗಿ ಈ ರೀತಿ ಕೊನೆಯುಸಿರನ್ನು ಎಳೆದಿರುವಂಥದ್ದು. ಶೂಟಿಂಗ್ ಮುಗಿಸಿ ಸೌಪರ್ಣಿಕ ನದಿಗೆ ಈಜಲು ಹೋಗಿದಾಗ ಈ ರೀತಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿನ ಕೆಲವೊಂದಷ್ಟು ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ. ನೀರಿನ ಆಳ ತಿಳಿಯದೆ ಮುಳುಗಿ ಆತ ಜೀವವನ್ನು ಬಿಟ್ಟಿದ್ದಾನೆ ಅನ್ನೋದು ಕೆಲವರ ಅಭಿಪ್ರಾಯ. ಸಂಜೆ 4 ಗಂಟೆ ಸುಮಾರಿಗೆ ಈ ದುರ್ಘಟನೆ ನಡೆದಿತ್ತು. ಅವರ ಜೊತೆಗೆ ಈಜಲು ಹೋಗಿದವರು ಕೂಡಲೇ ನದಿಯಿಂದ ಆಚೆ ಬಂದು ಹತ್ತಿರದ ಪೊಲೀಸ್ ಠಾಣೆಗೂ ಕೂಡ ದೂರನ್ನು ಕೊಟ್ಟರು. ಸುದ್ದಿ ತಿಳಿದ ನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ಈಜುಪಟುಗಳ ಜೊತೆಗೆ ಸ್ಥಳಕ್ಕೆ ಬಂದಂಥ ಪೊಲೀಸರು ಸತತ 3 ಗಂಟೆಗಳ ಕಾಲ ಕಾರ್ಯಾಚರಣೆಯನ್ನು ನಡೆಸಿ ರಾತ್ರಿ 7 ಗಂಟೆ ಸುಮಾರಿಗೆ ಕಪಿಲ್ ದೇಹವನ್ನು ಹೊರಗಡೆ ಪತ್ತೆ ಮಾಡಿ ತೆಗಿತಾರೆ. ಕಪಿಲ್ ಶರೀರವನ್ನು ಬೈಂದೂರಿನ ಸರ್ಕಾರಿ ತಾಲೂಕು ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಿ ಮೇ 7ನೇ ತಾರೀಕು ಕುಟುಂಬಸ್ಥರಿಗೆ ಹಸ್ತಾಂತರವನ್ನು ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಈ ಬಗ್ಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು, ಗೊಂದಲಗಳು, ಜೊತೆಗೆ ಅನುಮಾನಗಳು ಕೂಡ ಮೂಡ್ತಿದ್ದಾವೆ. ಭಯವೂ ಕೂಡ ಹೆಚ್ಚಾಗ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಚಿತ್ರ ಆರಂಭವಾಗುವಂಥ ಮುನ್ನವೇ ಚಿತ್ರದ ನಿರ್ದೇಶಕ ರಿಷಬ್ ಶೆಟ್ಟಿ ಅವರಿಗೆ ತಮ್ಮ ಆರಾಧ್ಯ ದೈವವಾದಂತಹ panjurli ಒಂದು ಎಚ್ಚರಿಕೆಯನ್ನು ಕೊಟ್ಟಿತ್ತು. ಅಭಯದ ಜೊತೆಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ಏನು, panjurli ದೈವದಿಂದ ಸಿನಿಮಾ ಶುರು ಮಾಡುವ ಬಗ್ಗೆ ಅಪ್ಪಣೆಯನ್ನ ಕೇಳಿದ್ರು. ಆದರೆ ದೈವ ಆಗಲೇ ಚಿತ್ರ ಸರಾಗವಾಗಿ ಆಗಲಾರದು, ತೊಂದರೆಗಳು ಉಂಟಾಗಲಿದ್ದಾವೆ ಅಂತಲೂ ಕೂಡ ಹೇಳಿತ್ತು. ಈಗ ಅದರಂತೆಯೇ ಒಂದೊಂದಾಗಿ ಘಟನೆಗಳು ನಡೀತಿದ್ದಾವೆ. ಈ ಹಿಂದೆ ಕೊಲ್ಲೂರಿನಲ್ಲಿ ಚಿತ್ರತಂಡ ಸಾಗ್ತಾ ಇದ್ದಂಥ ಬಸ್ಸೊಂದು ಪಲ್ಟಿಯಾಗಿ ಅಪಘಾತ ಉಂಟಾಗಿತ್ತು. ಆ ಘಟನೆಯಲ್ಲಿ ಬಸ್ನಲ್ಲಿದ್ದಂಥ ಜೂನಿಯರ್ ಕಲಾವಿದರು ಸಣ್ಣ ಪುಟ್ಟ ಗಾಯಗಳಿಗೆ ತುತ್ತಾಗಿದ್ರು. ಪ್ರಾಣಾಪಾಯದಿಂದ ಎಲ್ಲರೂ ಕೂಡ ಪಾರಾಗಿದ್ರು. ಇದಾದ ಬಳಿಕ ಕೊಲ್ಲೂರಿನಲ್ಲಿ ಹಾಕಲಾಗಿದ್ದಂಥ ಕಾಂತಾರ ಚಾಪ್ಟರ್ 1 ಸೆಟ್ಟಿಗೆ ಗಾಳಿ ರೂಪಾಯಿ ವ್ಯಯಿಸಿ ಹಾಕಲಾಗಿದ್ದಂಥ ಸೆಟ್ಟು ಗಾಳಿಯಲ್ಲಿ ತೂರಿ ಹೋಗಿದ್ರಿಂದ ನಿರ್ಮಾಪಕರಿಗೂ ಕೂಡ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಷ್ಟ ಆಗಿತ್ತು. ಇಷ್ಟಕ್ಕೆ ನಿಲ್ಲದೆ ತೀರಾ ಈಚೆಗೆ ಮತ್ತೆ ಒಂದು ಘಟನೆ ನಡೆದಿತ್ತು. ಏನು, ಜನವರಿ 3ರಂದು ಹಾಸನದ ಸಕಲೇಶಪುರದ ಯಸಳೂರು ವಲಯದಲ್ಲಿ ಹೇರೂರು ಗ್ರಾಮದ ಗವಿಬೆಟ್ಟ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಾಂತಾರ ಚಾಪ್ಟರ್ 1 ಸಿನಿಮಾದ ಶೂಟಿಂಗ್ ನಡೀತಾ ಇದ್ದು, ಅಲ್ಲಿನ ಕಾಡಿನಲ್ಲಿ ಶೂಟಿಂಗ್ ಅನ್ನು ನಡೆಸುವಾಗ ಪಟಾಕಿ ಹಾಗೂ ಕೆಲವು ಸ್ಫೋಟಕಗಳನ್ನು ಸಿಡಿಸಲಾಗಿತ್ತು ಅನ್ನುವಂಥ ಆರೋಪಗಳು ಕೇಳಿಬಂದಿತ್ತು. ಈ ಕಾಡಿನ ಅಂಚಿನಲ್ಲಿರುವಂತಹ ಹೇರೂರು ಗ್ರಾಮಸ್ಥರು ಈ ಕುರಿತಂತೆ ಅರಣ್ಯಾಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ರು. ಪರಿಣಾಮ ಪಟಾಕಿ ಅಥವಾ ಸ್ಫೋಟಕಗಳನ್ನು ಸಿಡಿಸೋದ್ರಿಂದ ಕಾಡಿನಲ್ಲಿರುವಂಥ ವನ್ಯಜೀವಿಗಳು ಭೀತಿಗೊಳಗಾಗಿ ಕಾಡಿನಿಂದ ಹಳ್ಳಿಗಳ ಕಡೆಗೆ ಬರುವಂಥ ಸಾಧ್ಯತೆ ಇರ್ತದೆ. ಆದ್ದರಿಂದ ಅರಣ್ಯಾಧಿಕಾರಿಗಳು ಚಿತ್ರೀಕರಣ ನಡೆಸ್ತಿದ್ದಂಥ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಚಿತ್ರತಂಡಕ್ಕೆ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದು ಮಾತ್ರವಲ್ಲದೆ ವನ್ಯಜೀವಿಗಳಿಗೆ ಅಥವಾ ಅರಣ್ಯ ಸಂಪತ್ತಿಗೆ ಧಕ್ಕೆ ಆದರೆ ಕೂಡಲೇ ಚಿತ್ರೀಕರಣ ನಿಲ್ಲಿಸೋದಾಗಿ ಎಚ್ಚರಿಕೆಯನ್ನು ಕೊಟ್ಟು ಹೋಗಿದ್ರು. ಈಗಾಗಲೇ ಚಾಪ್ಟರ್ 1 ಸಿನಿಮಾದ ಬಗ್ಗೆ ಇಷ್ಟೆಲ್ಲ ನಿರೀಕ್ಷೆಗಳಿರುವಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಸವಾಲುಗಳು ಬರ್ತಿರುವಂಥದ್ದು. ಈಗ ಹೊಸದೊಂದು ದುರ್ಘಟನೆ ಇದಿದೆಯಲ್ಲ, ಇದು ಸ್ವಲ್ಪ ಸೀರಿಯಸ್. ಇಲ್ಲಿವರೆಗೆ ನಡೆದಿದ್ದು ಒಂಥರ ಆದರೆ ಈಗ ಸ್ವಲ್ಪ ಸೀರಿಯಸ್. ಒಂದು ಜೀವನೇ ಹೋಗಿದೆ. ಆ ಜೀವ ಹೋಗಿದಂತಹ ಜೀವದ ಹೊಣೆಯನ್ನು ಹೊರೋದು ಯಾರು, ಇದರ ಜವಾಬ್ದಾರಿಯನ್ನು ಹೊರೋರು ಯಾರು, ಈ ರೀತಿಯಾದಂಥ ಪ್ರಶ್ನೆಗಳಿದ್ದಾವೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಆಲೋಚನೆ ಮಾಡಬೇಕಾಗಿದೆ, ಇದರ ಬಗ್ಗೆನೂ ಕೂಡ ಉತ್ತರ ಕೊಡಬೇಕಾಗುತ್ತೆ. ಹೀಗಾಗಿ ಇದು ಎಲ್ಲೋ ಒಂದು ಕಡೆ ರಿಷಬ್ ಶೆಟ್ಟಿ ಮತ್ತು ಇಡೀ ತಂಡಕ್ಕೆ ಹೊಸ ಆತಂಕವನ್ನು ಸೃಷ್ಟಿ ಮಾಡಿಕೊಟ್ಟಿದೆ. ಯಾಕಂತ ಹೇಳಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲಲ್ಲ. ಈಗ ಇಷ್ಟಕ್ಕೆ ನಿಂತರೆ ಓಕೆ ಫೈನ್, ಬಟ್ ಇದು ಇಷ್ಟಕ್ಕೆ ನಿಲ್ಲುತ್ತಾ? ಖಂಡಿತವಾಗ್ಲೂ ಇಲ್ಲ. ಸಿನಿಮಾ ರಿಲೀಸ್ ಆಗೋವರೆಗೂ ಕೂಡ ಇದು ನಿಲ್ಲೋದಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಕಾಂತಾರ ಚಾಪ್ಟರ್ 1 ಸಿನಿಮಾ 2022ರಲ್ಲಿ ತೆರೆಕಂಡಿದ್ದಂತಹ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಅನ್ನೋದನ್ನ ಖುದ್ದು ನಿರ್ದೇಶಕ ರಿಷಬ್ ಶೆಟ್ಟಿ ಅವರೇ ತಿಳಿಸಿದ್ದಾರೆ. ಸದ್ಯಕ್ಕೆ ಈ ಚಿತ್ರದ ಶೂಟಿಂಗ್ ನಡೀತಾ ಇದೆ, ಅದರ ಜೊತೆಯಲ್ಲೇ ಕಾಂತಾರ ಚಿತ್ರದ ಸೀಕ್ವೆಲ್ ಕೂಡ ನಡೀತಿದೆ ಅನ್ನುವಂತಹ ಹೊಸ ಅಪ್ಡೇಟ್ ಕೂಡ ಸಿಕ್ಕಿದೆ. ಅಂದ್ರೆ ಕಾಂತಾರ ಚಾಪ್ಟರ್ 1 ಜೊತೆಗೆ ಕಾಂತಾರ ಚಾಪ್ಟರ್ 3 ಚಿತ್ರದ ಶೂಟಿಂಗ್ಗಳು ಕೂಡ ಒಟ್ಟೊಟ್ಟಿಗೆ ನಡೀತಿದೆ ಅನ್ನೋದು ರಿಷಬ್ ಶೆಟ್ಟಿ ಅವರು ಕೊಟ್ಟಿರುವಂಥ ಸುಳಿವು. ಹೀಗಾಗಿ ಇದು ಇಲ್ಲಿಗೆ ನಿಲ್ಲೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಒಂದು. ಎರಡನೇದು, ಇಲ್ಲಿ ದೈವದ ಕಥೆಯನ್ನೇ ಆಧರಿಸಿದೆ. ಯಾಕಂದ್ರೆ ಇಲ್ಲಿ ದೈವದ ಪಾತ್ರವನ್ನ ನಿರ್ವಹಿಸ್ತಿದ್ದಂಥ ಅಥವಾ ದೈವದ ಪಾತ್ರವನ್ನ ಹಾಕ್ತಾ ಇದ್ದಂತಹ ಅಥವಾ ನಲಿಕೆಯನ್ನು ಮಾಡ್ತಿದ್ದಂತಹ ರಿಷಬ್ ಶೆಟ್ಟಿ ತಂದೆ ಅಂತಿಮ ಭಾಗದಲ್ಲಿ ಮಾಯವಾಗುವಂಥ ದೃಶ್ಯ ಇದೆ, ಕರೆಕ್ಟ್ ಅಲ್ವಾ? ಆ ದೃಶ್ಯದ ಒಂದು ಕಥೆಯನ್ನ ಈಗ ಹೇಳುವಂಥದ್ದು ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನು, ಪಂಜುರ್ಲಿಯ ಪಾತ್ರಧಾರಿಯ ಕಥೆಯನ್ನ ಹೇಳುವಂಥದ್ದು, ಪಂಜುರ್ಲಿಯ ಮಹಾತ್ಮೆಯ ಕಥೆಯನ್ನ ಹೇಳುವಂಥದ್ದು. ಬಹುತೇಕ ಕಾಂತಾರ ಪಾರ್ಟ್ 1 ಅಥವಾ ಈ ಪ್ರೀಕ್ವೆಲ್ ಏನಿದೆ ಇದು ಸ್ಪಷ್ಟವಾಗಿ ಪಂಜುರ್ಲಿಯ ಕಥೆಯನ್ನು ಆಧರಿಸಿದೆ. ಹಾಗಾಗಿನೇ panjurli ಎಚ್ಚರಿಕೆಯನ್ನು ಕೊಟ್ಟಿರೋದು, ಅಷ್ಟು ಸುಲಭವಾಗಿ ಈ ಸಿನಿಮಾ ಶೂಟಿಂಗ್ ಮುಗಿಯೋದಿಲ್ಲ ಅಂತೇಳಿ. ಅಷ್ಟು ಸುಲಭವಾಗಿ ಮುಗಿದ್ರೂ ಕೂಡ ದೇವರು ದೈವದ ಬಗ್ಗೆ ಮಹತ್ವವನ್ನು ಕೂಡ ಇರೋದಿಲ್ಲ ಬಿಡಿ, ಅದು ಬೇರೆ ವಿಚಾರ. ಹಾಗಾಗಿ ಈ ಸಿನಿಮಾಗೆ ಇನ್ನಷ್ಟು ಸವಾಲುಗಳು, ಇದು ಈಗ ಬಂದಿರುವಂಥ ಸವಾಲು ದೊಡ್ಡ ವಿಚಾರನೇ ಅಲ್ಲ, ಇನ್ನು ಮುಂದೆ ಇನ್ನಷ್ಟು ಸವಾಲುಗಳು ಎದುರಾಗ್ತವೆ, ಅದರಲ್ಲೇನು ಡೌಟೇ ಇಲ್ಲ ಅನ್ನುವಂಥ ಮಾತನ್ನ ಈಗ ಮತ್ತೊಮ್ಮೆ ಪುನರುಚ್ಚರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಒಟ್ಟಿನಲ್ಲಿ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಸ್ನೇಹಿತರೆ, ಇಲ್ಲಿ ಪಂಜುರ್ಲಿಯ ಕಥೆಯನ್ನು ಹೇಳ್ತಿರುವಂತಹ ಚಿತ್ರತಂಡಕ್ಕೆ ಈಗ ಬರ್ತಿರುವಂಥ ಸವಾಲುಗಳು ಕಡಿಮೆ, ಇನ್ನು ಮುಂದೆ ಇನ್ನಷ್ಟು ಸವಾಲುಗಳು ಬರಲಿಕ್ಕಿದೆ ಅನ್ನೋದು ಸತ್ಯ. ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ನಿಮಗೆ ಅನಿಸುತ್ತೆ ಸ್ನೇಹಿತರೆ ಈ ಎಲ್ಲ ಘಟನಾವಳಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.